ನನ್ನ ಸಂತೆ ರೆಡಿಯಾಗಿದೆ. ಬಂಗಾರಿ, ಎಲ್ಲಿ ಬಂದಿದ್ಯಾ ನೀನು? ಎಲ್ಲಿ ಹೋಗ್ತಾ ಇದೆಯಾ? ಹಾಂ, ಅವಳು ಬ್ಯಾಗ್ ಹಾಕಿ, ಅವಳು ಚೆನ್ನಾಗಿ. ಎಲ್ಲಿ ಹೋಗ್ತಾ ಇದೆಯಮ್ಮ ಬ್ಯಾಗ್ ಹಾಕ್ಕೊಂಡು? ಎಲ್ಲಿ ಹೋಗ್ತಾ ಇದೆಯಾ? ಹ್ಞೂ
ಈಚೆ ಹೋಯ್ತಾ ಇದ್ದೀನಿ ನಾನು ಅಂತ ಹೇಳ್ತಾ ಇದ್ದಾನೆ.
ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ತಂಗಿ ಮತ್ತು ಬಂಗಾರಿ ಇಬ್ಬರು ಬಂದಿದ್ದಾರೆ ಮತ್ತು ಅವ್ರ ಜೊತೆ ನಮ್ಮ ದಿನ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ಬಿಡು ಬಾಬಾ ಬಂಗಾರಿ, ಬಿಡು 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 ಅವಳನ್ನ. ಹಾಂ, ಬಾ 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 ಅಪ್ಪಿ ಬಾ.
ನಮ್ಮ ಪುಟಾಣಿ ಮಗಳು ಇವಾಗ ಪುಟ್ ಪುಟ್ಟು ಹೆಜ್ಜೆನ ಕೈ ಬಿಟ್ಟು ನಡೆಯೋದನ್ನು ಕಲಿತಾ ಇದ್ದಾಳೆ. ಅವಳಿಗೆ ಸಖತ್ ಖುಷಿ. ಅದನ್ನು ನೋಡಿ ನಮಗೂ ಕೂಡ ತುಂಬ ಖುಷಿ ಆಗ್ತಿದೆ.
ಬಾ ಕೊಡ್ತೀನಿ.
ಸ್ಯಾಂಡಲ್ಸ್ ಹಾಕೊಂಡು ಹೋಗ್ಬೇಕು ಅಂತೆ.
ಮುಂದಕ್ಕೆ ನಡಿ ಅಮ್ಮ ನೀನು.
ಆಕೆ ನಡಿಯೇ ಬಿಡೆ ಕೈ ಅವಳು ಹೋಗ್ಲಿ.
ಅವಳಿಗೆ ಜಾಗ ಬಿಡಮ್ಮ, ನೀನು ನಡಿ ಮುಂದಕ್ಕೆ, ಅವಳು ಬರ್ತಾಳೆ. ಆ್ಯಕ್ಚುಲಿ ಸ್ಲಿಪ್ಪರ್ ಚೆನ್ನಾಗಿದೆಲ್ಲ, ಡಿ ಮಾರ್ಟಲ್ಲಿ ತೊಗೊಂಡಿದ್ದು.
ನೂರೈವತ್ತು ಅನ್ಸುತ್ತೆ ಕೊಟ್ಟಿದ್ದು ನಾನು.
ಹ್ಞೂ, ಕೊಡ್ಬೋದು. ಚೆನ್ನಾಗಿ ಕಲರು ಚೆನ್ನಾಗಿದೆ ನೋಡಿ, ಶೇಡ ಒಂಚೂರು ಕಮ್ಮಿ ಆಗಿಲ್ಲ ಅದು ಸ್ಲಿಪ್ಪರ್.
ಎದ್ದು ಅದು ಅದ ಹಾಕೊಳ್ಳಲ್ಲ ಇವಾಗ. ಶೂ ಕೇಳ್ದೆ ಇತ್ತು, ಶೂ ಕೇಳ್ತಾಳೆ ಇವಾಗ. ಬೇಡ.
ಎಲ್ಲರೂ ಈಚೆ ಕಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ shopping ಇತ್ತು, ಅದ್ರ ಜೊತೆಗೆ ನಿನ್ನೆ ಫ್ಲಾಪ್ ಆಗಿತ್ತಲ್ವ hair ಕಟ್ಟು, ಸೊ ಇವತ್ತು ಮೇಘನೂ ಕೂಡ ಆ್ಯಡ್ ಆಗಿದ್ದಾಳೆ. ಸೊ ಅವಳು haircut ಮಾಡ್ಸೋಣ ಅಂದ್ಬಿಟ್ಟು ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಬೇಗ ಬೇಗ ಹೋಗೋಣ, ಇವತ್ತು ಮಿಸ್ ಮಾಡ್ಕೊಳ್ಳೋದು ಬೇಡ.
ಎಷ್ಟು? Eighty five rupees
ಹಾಂ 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 ಸ್ಟೀಲ್ ಇಲ್ಲ, ಅದು ಇದರಲ್ಲೇ ತೋರಿಸಿ.
ಸ್ಟೀಲಲ್ಲಿ.
ಏನು ಅವ್ರು ಕೇಳು, ಅಂಕಲ್ ತೋರಿಸ್ತಾರೆ, ಒಂಚೂರು ದೊಡ್ಡದು ಕೊಡಿ.
ಅದಕ್ಕೂ ಮುಂಚೆ ಸ್ವಲ್ಪ ರಶ್ ಇದ್ದರು ಪಾರ್ಲರಲ್ಲಿ, ಸೊ ಅದಕ್ಕೆ ಕೆಳಗಡೆ ಸ್ವಲ್ಪ ಸ್ಟೀಲ್ ಪಾತ್ರೆಗಳು ಬೇಕಿತ್ತು, ಅದನ್ನ ನೋಡೋಣ ಅಂತ ಬಂದ್ವಿ. ಇಲ್ಲಿ ಎಲ್ಲ ಥರನೂ ಸಿಗುತ್ತೆ. ಆಲ್ಮೋಸ್ಟ್ ನಾವು ಯಾವುದೇ ರೀತಿ ಸ್ಟೀಲು ಅಥವಾ ಹಿತ್ತಾಳೆ ಪಾತ್ರೆಗಳು ಬೇಕು ಅಂದರೆ ಇಲ್ಲಿ ಬರ್ತೀವಿ. ಚಿಕ್ಕವಳಿದ್ದಾಗಿಂದ ಅಜ್ಜಿ ಯಾವ ಅಂಗಡಿಗೆ ಕರ್ಕೊಂಡೋಗಿ ಏನು ಸಾಮಾನು ತೊಗೊಳ್ತಾಯಿದ್ರೋ ಅದೇ ಅಂಗಡಿಗಳಿಗೆ ಇವಾಗಲೂ ನಾನು ಜಾಸ್ತಿ ಹೋಗೋದು.
ಇಲ್ಲಿ ಚಿಕ್ಕಿ ನೋಡಿ, ಚಿಕ್ಕಿ
ಒಬ್ಬರು ಹೋದ್ರೇ ಅಷ್ಟು ಅಂಗಡಿ ಸುತ್ತಾಡ್ಕೊಂಬರ್ತೀವಿ. ಇನ್ನು ನಾವು ಮೂರು ನಾಲ್ಕು ಜನ ಹೋಗಿದ್ದೀವಿ, ಕೇಳಬೇಕಾ? ಸೊ ಅದಾದಮೇಲೆ ಬಳೆ ಸ್ಟೋರ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಚಿನ್ನುಗೇನೋ ಬಳೆ ಎಲ್ಲ ಬೇಕಾಗಿತ್ತು, ಫ್ಯಾನ್ಸಿ ಐಟಮ್ಸು ಅಂದ್ಬಿಟ್ಟು ಫ್ಯಾನ್ಸಿ ಸ್ಟೋರ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ರಸ್ತೆಯಲ್ಲಿ ಬಂದರೆ ಎಲ್ಲ ರೀತಿ ಅಂಗಡಿಗಳು ಸಿಗುತ್ತೆ. ಬಟ್ಟೆ ಅಂಗಡಿ ಮತ್ತು ಫ್ಯಾನ್ಸಿ ಐಟಮ್ಸ್ ಏನು ಬೇಕೋ ಅದು, ದೇವ್ರ ಸಾಮಾನುಗಳು, ಪಾತ್ರೆಗಳು ಎಲ್ಲನೂ ಸಿಗುತ್ತೆ. ಆಲ್ಮೋಸ್ಟ್ ತುಂಬ ಅವಶ್ಯಕತೆ ಇದೆ, ಬೇಕು ತೊಗೊಬೇಕು ಅಂದಾಗ ಇಲ್ಲಿ ಆಲ್ಮೋಸ್ಟ್ ತೊಗೊಬೋದು. ಬಳೆ ಅಂಗಡಿಗೆ ಹೀಗೆ ಹೋಗ್ತಾ ಇದ್ದೀನಿ. ನನ್ನ ಮಗಳು ಹಿಂದ್ಗಡೆಯಿಂದ ಅದು ಬಳೆ ಕಟ್ಟನ್ನೇ ಎತ್ಕೊಂಡ್ಬಿಟ್ಟಿದ್ದಾಳೆ ಮೇಲ್ಗಡೆದು. ನಾನು ನೋಡೇ ಇಲ್ಲ ಅವಳು ಎತ್ಕೊಂಡಿರೋದು. ಅವಳು ಒಂಚೂರು ಏನಾದರೂ ತಗಲಿಸಿದ್ರೆ ಇಡೀ ಇದೆಲ್ಲ ಬಿದ್ದೋಗೋದು, ಅದಕ್ಕೆಲ್ಲ ದುಡ್ಡು ಕಟ್ಟಬೇಕಾಗಿತ್ತು. ಬೈ ಲಕ್ ಚಿನ್ನು ಬೇಗ ಹೇಳಿದ್ಲು, ಅಕ್ಕ ಪಾಪು ಬಳೆ ಎತ್ಕೊಬಿಟ್ಟಿದ್ದಾಳೆ ಅಂತ. ಸದ್ಯ ತೆಗೆದು ಅಲ್ಲೇ ಇಟ್ಟೆ.
ದೊಡ್ಡದು, ದೊಡ್ಡ ಸೈಜು.
ಈ ಬೇಸಿಗೆ ಕಾಲದಲ್ಲಿ ನಾವು ಹೋಗೋದೇ ತುಂಬ ಕಷ್ಟ. ಅದರಲ್ಲೂ ಮಕ್ಕಳು ಕರ್ಕೊಂಡು ಹೋಗ್ತೀವಿ ಅಂದರೆ ಸಖತ್ ಸುಸ್ತಾಗ್ಬಿಡುತ್ತೆ. ಸೊ ಅದಕ್ಕೆ ಅಲ್ಲಿ ಫ್ಯಾನ್ಸಿ ಸ್ಟೋರಲ್ಲಿ ಸ್ವಲ್ಪ ಖಾಲಿಯಾಗಿತ್ತು. ಅದಕ್ಕೆ ನನ್ನ ಮಗಳನ್ನ ಕೆಳಗಡೆ ಕೂರಿಸ್ಬಿಟ್ಟು ಒಂದು ಕಾರ್ ಕೊಟ್ಟಿದ್ರು. ಅವಳು ನೋಡ್ತಾ ಇದ್ದಾಳೆ, ಆಟ ಆಡು ಅಂದರೆ ಆಟ ಆಡ್ತಾ ಇಲ್ಲ, ಅದು ಅಣ್ಣಂದು ಅಂದ್ಬಿಟ್ಟು ಮೇಲೆ ನೋಡ್ತಾ ಇದ್ದಾಳೆ, ಮುಟ್ತಾನೂ ಇಲ್ಲ ಅದನ್ನು. ಪಾಪ ಹುಡುಗ ಹೇಳ್ತಾ ಇದ್ದಾನೆ ಆಟ ಆಡು ಪಪ್ಪು ಅಂತ, ಆಟ ಆಡ್ತಾ ಇಲ್ಲ. ಸದ್ಯ ಹೇಗೋ ಅವ್ರು ಆಟ ಆಡ್ತಾ ಇರಲಿ, ಈ ಕಡೆ ನಾವು ಸ್ವಲ್ಪ ಏನು ಬೇಕೋ ಅದನ್ನು ತಗೊತಾ ಇದ್ದೀವಿ.
ಮಾತಾಡಮ್ಮು.
ಅಮ್ಮ ಹಾಯ್ ಏನೋ
ಹಾಯ್.
ಅದಕ್ಕೆ ಕೇಳಿಸ್ಕೊತಾಳು.
ಅವಳು ಇದ್ರ ಕತ್ತಾನೆ ಇಲ್ಲ ಅದು.
ಹಾಂ ಹಾಂ ನೋಡಲಿ
ಮಿಂಚು ಅನ್ನು.
ಬಂಗಾರಿ, ಎಲ್ಲೋಡಲ್ಲಿ ಎಲ್ಲೋಡಲ್ಲಿ.
ಮಿಂಚು ಕೈ ಬಿಡು, ಬಿಟ್ಬಿಡು, ದೂರಕ್ಕಿಡಮ್ಮ ಅದನ್ನ, ಅವಳಿಂದ ದೂರಕ್ಕಿಡು. ಹಾಂ, ಈಗ ಈಗ ಮಾತಾಡ್ಸು.
ಏನ್ ಮಾತಾಡ್ಸಿ?
ಏ ತಗೊಂಬ
ಏ ಹಾಂ, ಓ ಸೆಟ್ಟಿಂಗ್ ಇದೆಯಾ ಅದರಲ್ಲಿ?
ಅಮ್ಮ ಇವಳು ಇವಳು ಬರ್ತಡೇ ಮಾಡ್ತೈತೆ.
ಮಿಂಚು
ಕಚ್ಚುತ್ತೆ ಕಚ್ಚುತ್ತೆ ಇವಾಗ
ಕಚ್ಚು.
ಕಚ್ಚು.
ಕಚ್ಚು. ನಿನ್ ಮಗಳು ಭಯ ಇಲ್ಲ.
ನನ್ನ ಮಗಳು ಬರ್ತಡೆಗೆ ಏನಾದರೂ ಈ ಥರ ಗೊಂಬೆ ಕಟ್ಸೋಣ ಅಂದ್ಬಿಟ್ಟು ನೋಡ್ತಾ ಇದ್ದೆ. ನೋಡೋಣ ಹೇಗೆ ರೆಸ್ಪಾಂಡ್ ಮಾಡ್ತಾಳೆ ಇದು ಅಂತ. ಆನ್ಲೈನಲ್ಲೆಲ್ಲ ನೋಡಿದ್ದೆ ಇದು ಹೇಗಿರುತ್ತೆ ಅಂದ್ಬಿಟ್ಟು, ಚೆನ್ನಾಗಿದೆಯಾ ಅಂತ ತೋರಿಸಿ ಅಂತ ನೋಡ್ತಾ ಇದ್ದೆ. ಅವಳು ಎದುರ್ಕೊತಾಳೇನೋ ಅಂತ ಅಂದ್ಕೊಂಡೆ, ಬಟ್ ಇಲ್ಲ, ಆರಾಮಾಗಿ ಅದನ್ನು ಹಿಡ್ಕೊಂಡು ಬಿಡ್ತಾನೆ ಇರಲಿಲ್ಲ. ಅಲ್ಲಿ ಇದು ನಮ್ಮ ಚಿನ್ನು ತೊಗೊಂಡ್ಲು ಬಳೆನ, ಫಿಫ್ಟಿ ರುಪೀಸ್ ಇದು ಎರಡು ಬಳೆ, ಮೆಟಲ್ ಬಳೆ, ಚೆನ್ನಾಗಿತ್ತು. ಮತ್ತು ಅದೊಂದು ನೇಲ್ ಪಾಲಿಷ್. ಅವಳದು ಹಬ್ಬ ಇದೆ ಅವ್ರ ಊರಲ್ಲಿ, ಸೊ ಅದಕ್ಕೆ ಮ್ಯಾಚಿಂಗ್ ಆಗಲಿ ಅಂದ್ಬಿಟ್ಟು ಸ್ಯಾರಿ ಹಾಕ್ಕೊತಾ ಇದ್ಲು. ಅದಕ್ಕೆ ನೇಲ್ ಪಾಲಿಷು ಮತ್ತು ಬಳೆ ತೊಗೊಂಡ್ಲು. ಮತ್ತು ನಾವೇನೂ ತೊಗೊಂಡಿಲ್ಲ, ಇವಾಗೇನು ಹಬ್ಬ ಏನೂ ಇಲ್ವಲ್ಲ ನಮ್ಗಳಿಗೆ, ಸೊ ಅದಕ್ಕೆ ಸುಮ್ಮನೆ ಆದ್ವಿ. ಅವಳು ಮಾತ್ರ ಅಷ್ಟೇ ತೊಗೊಂಡ್ಲು. ಇವಾಗ ಇಲ್ಲಿ ಪಾರ್ಲರ್ ಹತ್ರ ಬಂದಿದ್ದೀವಿ. ಪಾರ್ಲರ್ ಹತ್ರ ನೋಡ್ಬೋದು, ನಮ್ಮದೇ ಫುಲ್ ರಾಜ್ಯಭಾರ ಆಗ್ಬಿಟ್ಟಿದೆ. ಮಕ್ಕಳು ಕರ್ಕೊಂಬಂದ್ಬಿಟ್ಟಿದ್ವಿ. ಪಾಪ ಅವಳು ನನ್ನ ಫ್ರೆಂಡ್ ಆಗಿರೋದ್ರಿಂದ ಅವ್ರ ಪಾಡಿಗೆ ಅವ್ರು ಓಡಾಡ್ಕೊಂಡು ಆಟ ಆಡ್ತಾಯಿದ್ದಾರೆ, ಮನೆ ಥರ ಆಗ್ಬಿಟ್ಟಿದೆ. ಪಾರ್ಲರ್ ಪೂರ್ತಿ ಇವ್ರದೇ ರಾಜ್ಯಭಾರ, ಇವ್ರ ಮೂರು ಜನದ್ದೇ ಫುಲ್ಲು ಇವ್ರದೇ ಹಾರಾಟ ಓಡಾಟ ಎಲ್ಲ. ಒಬ್ಬರು ಮಾಡಿದ್ರೆ ಒಬ್ಬರು ಮಾಡೋದು, ಒಂದು ಕಡೆ ಅಂತೂ ಕೂತ್ಕೊತಾ ಇರಲಿಲ್ಲ. ನನ್ನ ಮಗಳಿಗೆ haircut ಮಾಡಿಸ್ಬೇಕಾಗಿತ್ತು, ಅದಕ್ಕೆ ಅವಳಿಗೆ ಫಸ್ಟು ಕಟ್ ಮಾಡಿಸ್ಬಿಟ್ಟು ಮೇಘ ಮತ್ತು ಚಿನ್ನು ಅವ್ರನ್ನ ಬಿಟ್ಬಿಟ್ಟು ಬಂದುಬಿಡ್ತೀವಿ ಮನೆಗೆ ಹೋಗಿ. ಆಮೇಲೆ ನಾವು ಸ್ವಲ್ಪ ನಿಧಾನಕ್ಕೆ ಹೋಗೋಣ, ಇಲ್ಲಾಂದರೆ ನಾವು ಯಾರೂ ಏನೂ ರೆಡಿ ಮಾಡಿಸ್ಕೊಳಕ್ಕಾಗಲ್ಲ ಅಂತೇಳ್ಬಿಟ್ಟು ಫಸ್ಟು ಮೇಘ ಮತ್ತು ಚಿನ್ನು ಐಬ್ರೋ ಮಾಡಿಸ್ಕೊಂಡ್ಬಿಡ್ತಾ ಇದ್ದಾರೆ. ಅವ್ರ ಐಬ್ರೋಸ್ ಮಾಡಿಸ್ಕೊಂಡು ಬಂಗಾರಿನ ಮತ್ತು ನನ್ನ ಮಗಳನ್ನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀವಿ, ಅಮ್ಮ ಇದ್ದಾರೆ ಮನೇಲಿ, ಬಿಟ್ಬಿಟ್ಟು ಬರ್ತೀವಿ, ಆಮೇಲೆ ನಾವು ಹೋಗೋಣ ಅಂತ ಹೇಳಿದ್ರು. ಸರಿ, ಅಷ್ಟರಲ್ಲಿ ನೀವು ಬರೋಷ್ಟರಲ್ಲಿ ಹಿಮಾಗೂ ಮಾಡಿಸೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ನೆಕ್ಸ್ಟ್ ಕಟ್ ಮಾಡಿಸ್ಬೇಕು. ಮಕ್ಳನ್ನ ಕರ್ಕೊಂಡಂತೂ ಎಲ್ಲೂ ಹೋಗ್ಬಾರ್ದಪ್ಪ, ನಮಗಂತೂ ಸಖತ್ ಸುಸ್ತಾಗ್ಬಿಡ್ತು.
ಕೊಬ್ಬರಿ ಎಣ್ಣೆ ಬಟ್ಲು ಐವತ್ತು ರೂಪಾಯಿ ಕೊಡಬೇಕು. ಕಳ್ಳಿ ಕಳ್ಳಿ. ಹಾ ಬಂದೆ.
ಅವರಿಬ್ಬರು ಐಬ್ರೋಸ್ ಮಾಡಿಸ್ಕೊಂಡು ಮಕ್ಕಳನ್ನ ಬಿಟ್ಬಿಟ್ಟು ಬರೋದಕ್ಕೆ ಅಂತ ಹೋದರು. ಇಲ್ಲೇ ಪಕ್ಕದಲ್ಲೇ ಇರೋದಲ್ವ, ಸೊ ಆರಾಮಾಗಿ ಹೋಗಿ ಬರ್ಬೋದು. ಅಷ್ಟರಲ್ಲಿ ಇಮಾಗೆ haircut ಮಾಡ್ಸೋಣ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಅವಳಿಗೆ ಫಸ್ಟ್ ಟೈಮ್ haircut ಲೈಫಲ್ಲಿ ಅಂತ ಹೇಳ್ಬೋದು. ಸೊ ಸಖತ್ ಎಂಜಾಯ್ ಮಾಡ್ತಾ ಇದ್ದಾಳೆ, ಏನೋ ಒಂಥರ ಫೀಲ್ ಅವಳಿಗೆ. ನಾನು ಅವಳು ಹುಟ್ಟಿದಾಗಿಂದ ಮುಡಿ ಕೊಡಿಸಿದ್ದೀನಿ ಅಷ್ಟೇ ಒಂದು ಮೂರು ಸಲ, ಅದು ಬಿಟ್ಟರೆ ನಾನು haircut ಎಲ್ಲ ಮಾಡಿಸಿಲ್ಲ. ಅವಳು ಮಾಡಿಸೋದಕ್ಕೂ ಇಷ್ಟಪಡ್ತಿರಲಿಲ್ಲ. ಇದೇ ಫಸ್ಟ್ ಟೈಮ್ ಆಯಿತು ಅಮ್ಮ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿಸ್ಕೊತಾ ಇದ್ದಾಳೆ. ನಮ್ಮ ಅತ್ತೆನೂ ಸ್ವಲ್ಪ ಬಾಲ ಥರ ಚಿಕ್ಕ ಚಿಕ್ಕಕ್ಕಾಗ್ಬಿಟ್ಟಿದೆ, ಸಣ್ಣಕ್ಕೆ ಮಾಡಿಸಿ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ನೀಟಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೆಳಗಡೆ ತುಂಬ ಸಣ್ಣ ಇರುತ್ತಲ್ವ ಅದನ್ನೆಲ್ಲ ತೆಗೆಸಿ ಯು ಶೇಪ್ ಮಾಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವಳು ತುಂಬ ಇಷ್ಟಪಟ್ಲು, ನನಗೂ ಸಖತ್ ಇಷ್ಟ ಆಯಿತು. ಒಂಥರ ನೀಟಾಗಿ ಕಾಣಿಸ್ತಾ ಇತ್ತು ಕೂದಲು. ನೋಡಿ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಮುಂದೆ ತೋರಿಸ್ತೀನಿ ರೀ ಹೇಗೆ ಹೇಗೆ ಸ್ಟೈಲ್ ಮಾಡ್ತಾ ಇದ್ದಾಳೆ ಅವಳು ಅಂತ. ಸಖತ್ ಇಷ್ಟ ಆಗಿಬಿಡ್ತು ಅವಳಿಗೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅದಾದಮೇಲೆ ನಮ್ಮ ಮನೆ ಹತ್ರದವರೇ ಅಲ್ಲೇ ಬಂದಿದ್ದರು. ನನ್ನ ಮಗಳದು haircut ನೋಡಿಬಿಟ್ಟು ಶಶಿ ಆಂಟಿ ಅಂತ ಹೇಳ್ಬಿಟ್ಟು ಅವರು ಕೂಡ ನಾನು ಮಾಡಿಸ್ಕೊತೀನಿ, ಹಿಮನ್ ನೋಡಿಬಿಟ್ಟು ನನಗೂ ಮಾಡಿಸ್ಕೋಬೇಕು ಅನಿಸ್ತೈತೆ ಅಂದ್ಬಿಟ್ಟು ಅವರು ಮಾಡ್ಕೊತಾಯಿದ್ರು. ಮದುವೆ ಇದೆ, ನನಗೂ ಇದೇ ರೀತಿ ಮಾಡಿಕೊಡು ಅಂತ. ಹೇಳ್ಬೇಕು ಅಂದರೆ ಇವತ್ತು ಹೇರ್ ಕಟ್ದೇ ಸಂಭ್ರಮ. ನಾವೇ ಒಂದು ಐದಾರು ಜನ ಆದ್ವಿ. ನನ್ನ ಫ್ರೆಂಡೇ ಅಲ್ವಾ, ಸೊ ಆರಾಮಾಗಿ ಎಲ್ರಿಗೂ ಮಾಡಿಕೊಟ್ಲು ಖುಷಿ ಖುಷಿಯಾಗಿ. ಸೊ ಅವ್ರಿಗೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ್ಯಕ್ಚುಲಿ ಕೂದಲು. ಯು ಶೇಪ್ ಒಂಥರ ಚೆನ್ನಾಗಿ ಕಾಣುತ್ತೆ. ನಾನು ತುಂಬ ದಿನ ಆಯಿತು ನಾನು ಮಾಡಿಸಿ, ಫಸ್ಟ್ ಟೈಮು ಅಂತ ಹೇಳ್ಬೋದು. ಒಂದು ಎರಡು ಮೂರು ವರ್ಷ ಆದಮೇಲೆ ನಾನು ಪಾರ್ಲರ್ಗೆಲ್ಲ ಬಂದು ಮಾಡಿಸ್ಕೊಂಡೇ ಇರಲಿಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಮಾಡ್ತಾಳೆ. ಲೇಸರ್ ಕಟ್ಟಿಂದ ಹಿಡಿದು ಸ್ಟೆಪ್ಸ್ ಕಟ್ಟು, ಲೇಯರ್ ಕಟ್, ಎಲ್ಲ ಥರ haircut ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಾನು ಕಾಲೇಜ್ಗೆ ಹೋಗುವಾಗ, ಕೆಲ್ಸಕ್ಕೆ ಹೋಗುವಾಗ ಇಲ್ಲೇ ಕಟ್ ಮಾಡಿಸ್ಕೊಂಡು ಹೋಗ್ತಾ ಇದ್ದಿದ್ದು. ಅವಾಗ ಲೇಯರ್ ಕಟ್ ಮಾಡಿಸ್ಕೊತಾ ಇದ್ದೆ. ಎಲ್ಲರೂ ಕೇಳ್ತಾಯಿದ್ರು ಮಂಡ್ಯದಲ್ಲಿ ಈ ರೀತಿ ಮಾಡ್ತಾರಾ ಅಂತ. ಇದು ನೋಡಿ, ಇದು ಈ ಅವ್ರ ಮಗಳಿಗೆ ಸ್ಟೆಪ್ ಕಟ್ ಮಾಡಿಸಿರೋದು. ಸೊ ಅದಾದಮೇಲೆ ಚಿನ್ನು ಮತ್ತು ಮೇಘ ಬಂದರು. ಅಷ್ಟೇ ಈ ಮಂತ್ ಕಟ್ಟಾಗಿತ್ತು. ಇವಾಗ ಚಿನ್ನು ಮತ್ತು ಮೇಘ haircut ಮಾಡಿಸ್ಕೊತಾರೆ. ನೋಡಿ ನನ್ನ ಮಗಳು ಇವಾಗ ಸ್ಟೈಲ್ ಅವಳದು, ಅವಳೇ ಕೂದಲೆಲ್ಲ ಬಾಚ್ಕೊಂಡು ಹೇರ್ ಬ್ಯಾಂಡ್ ಹಾಕ್ಕೊಂಡು ಇದೇ ರೀತಿ ಹಾಕೋತೀನಿ ಅಂತ ನಿಂತಿದ್ದಾಳೆ.
ನೀರು ಕುಡಿಬೇಕು.
ಚೆನ್ನಾಗಿ ಕಾಣ್ತೈತಲ್ಲ ಚಿನಿ?
ಇವಾಗ ಫಸ್ಟು ಚಿನ್ನಿ ಮೇಡಮ್ ಮಾಡಿಸ್ಕೊತಾ ಇದ್ದಾರೆ. ಚಿನ್ನಿ ಆಲ್ರೆಡಿ ಒಂದ್ಸಲ ಮಾಡಿಸಿದ್ಲು, ಜಸ್ಟ್ ಅದನ್ನ ಟ್ರಿಮ್ ಮಾಡಿಸ್ಕೊತಾ ಇದ್ದಾಳೆ. ಒಂದು ಸ್ವಲ್ಪ ಬೆಳೆದ್ಬಿಟ್ರೆ ಏರುಪೇರು ಇರುತ್ತಲ್ವ, ಸೊ ಅದಕ್ಕೆ ಒಂಥರ ಏನು ಹೇಳ್ತಾರೆ, ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಥರ ಒಬ್ಬರು ಕಟ್ ಮಾಡ್ಸೋಕ್ಕೋಗಿ ಎಲ್ಲರೂ ಕಟ್ ಮಾಡಿಸ್ಕೊತಾ ಇದ್ವಿ. ಒಂಥರ ಅದು ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತಲ್ವ, ಹಾಗೆ ಖುಷಿ ಆಗುತ್ತೆ ಮಾಡ್ಸೋಕ್ಕೆ. ಈ ಲೈಫ್ ಇರೋದು ಒಂದು, ಎಂಜಾಯ್ ಮಾಡಬೇಕು. ಹಂಗಂತ ಬೇಕಾಬಿಟ್ಟಿ ಅಂತಲ್ಲ, ನಮಗೋಸ್ಕರ ಅಂತ ಒಂದು ಲೈಫ್ ಬೇಡವಾ? ಸೊ ಜಾಸ್ತಿ ಇಲ್ಲಾಂದರೆ ಒಂದು ಯು ಶೇಪ್ ಕಟ್ ಮಾಡಿಸ್ಕೊಂಡು ನೀಟಾಗಿ ಜಡೆ ಹಾಕ್ಕೊಂಡು ಒಂಥರ ನಮ್ಮ ನಮ್ಮ ಬಗ್ಗೆ ನಮಗೆ ಪ್ರೀತಿ ಇರಬೇಕು. ಆವಾಗಲೇ ನಮ್ಮನ್ನು ಬೇರೆಯವರು ಇಷ್ಟಪಡೋದಕ್ಕೆ ಸಾಧ್ಯ. So self care ಎರಡೂ ಇರಬೇಕು.
Self respect.
ಸೊ ಇವಾಗ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಚಿನ್ನು ಕೂದಲು ಇದು. ಎಲ್ಲರೂ ವಿ ಶೇಪೇ ಮಾಡಿಸಿ, ವಿ ಶೇಪಲ್ಲ ಯು ಶೇಪೇ ಮಾಡಿಸಿದ್ದು, ಬಟ್ ಚೆನ್ನಾಗಿ ಬಂತು. ನಾರ್ಮಲಾಗಿ ಹಾಗೆ ಸಮ ಕಟ್ ಮಾಡಿ ಹಾಗೆ ಬಿಟ್ಟರೆ ಒಂಥರ ಚೆನ್ನಾಗಿ ಕಾಣಲ್ಲ, ಒಂಥರ ರಫ್ ರಫು ಒಂಥರ ಸಣ್ಣ ಬಾಲ ಥರ ಎಲ್ಲ ಕಾಣ್ತಾ ಇರುತ್ತೆ. ಬಟ್ ಈ ರೀತಿ ಒಂದು ಸ್ವಲ್ಪ ಶೇಪ್ ತೆಗ್ದು ನೀಟಾಗಿ ಕಟ್ ಮಾಡ್ಕೊಂಡಾಗ ಹಾಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಒಂಥರ ಚೆನ್ನಾಗಿ ಅನಿಸುತ್ತೆ ಅದು. ನನಗೆ ಆ ಥರ ಕಟ್ ಮಾಡಿಸಿದ್ಮೇಲೆ ಫೀಲ್ ಆಯಿತು. ಮೊದಲೆಲ್ಲ ನಾನು ನೀಟಾಗಿ ಕಟ್ ಮಾಡಿಸ್ಕೊತಾ ಇದ್ದೆ, ಬಟ್ ಇತ್ತೀಚೆಗೆ ಬೇಡ ಉದ್ದ ಬಿಡೋಣ ಉದ್ದ ಬಿಡೋಣ ಅಂದ್ಕೊಂಡು ಅದು ಸ್ವಲ್ಪ ಸಣ್ಣ ಆಗಿದ್ದರೂ ಕಟ್ ಮಾಡಿಸ್ತಾ ಇರಲಿಲ್ಲ. ಬಟ್ ಈ ಸಲ ತುಂಬ ಮನ್ಸು ಮಾಡಿ ಇಲ್ಲ ಈ ಥರ ಮಾಡಿ ಕಟ್ ಮಾಡಿಸ್ಕೊಬೇಕು, ನೀಟಾಗಿ ಕಾಣೋ ಥರ ಇರಬೇಕು ಕೂದಲು ಅಂತೇಳ್ಬಿಟ್ಟು ಕಟ್ ಮಾಡಿಸ್ದೆ. ಬಟ್ ನನಗೆ ಕಟ್ ಮಾಡಿಸ್ಮೇಲೆ ತುಂಬ ಸ್ಯಾಟಿಸ್ಫೈಡ್ ಆಯಿತು. ನನ್ನ ತಂಗಿನೂ ಕಟ್ ಮಾಡಿಸ್ತಾ ಇದ್ದಾಳೆ. ಅವಳು ಸ್ವಲ್ಪ ಕರ್ಲಿ ಹೇರ್ ಇದೆ, ಉದ್ದ ಇದೆ, ಆದರೆ ನೋಡೋದಕ್ಕೆ ಉದ್ದ ಕಾಣೋದಿಲ್ಲ, ತಿಕ್ಕಿರುತ್ತೆ ಕರ್ಲಿ ಹೇರ್ ಇರೋರಿಗೆ. ಸೊ ಅದಕ್ಕೆ ಅವಳಿಗೂ ಸ್ವಲ್ಪ ಮಾಡ್ಕೊಂಡ್ಬಿಟ್ಟು ಮಾಡಿಸ್ತಾ ಇದ್ವಿ, ನೀಟಾಗಿ ಬೆಳೆಯುತ್ತೆ ಆಮೇಲೆ ಅಂತ ಹೇಳ್ಬಿಟ್ಟು. ನನ್ನ ತಂಗಿನೂ ಅಷ್ಟೇ, ಅವಳು ಬೆಂಗಳೂರು ಬೆಂಗಳೂರಲ್ಲಿ ಇದ್ರೂ ಇಲ್ಲಿ ಬಿಟ್ಟು ಎಲ್ಲೂ ಐಬ್ರೋಸ್ ಮಾಡಿಸೋದಿಲ್ಲ. ತುಂಬ ಅರ್ಜೆನ್ಸಿ ಇದ್ದರೆ ಮಾತ್ರ ಮಾಡಿಸೋದು, ಇಲ್ಲಾಂದರೆ ಅಮ್ಮನ ಮನೆಗೆ ಆರು ತಿಂಗ್ಳಿಗೆ ಬಂದ್ರೂ ಇಲ್ಲೇ ಬಂದು ಮಾಡಿಸೋದು ಅವಳು. ನಮಗೆ ತುಂಬ ಅಡ್ಜಸ್ಟ್ ಆಗಿದೆ, ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಇವಾಗ ಫೈನಲಿ ನಾನು ಮಾಡಿಸ್ಕೊಬೇಕು. ಎಲ್ಲರೂ ಅದೇ ಹೇಳ್ತಾರೆ, ನೀನು ಮಾಡಿಸ್ಕೊ ಇವಾಗ ಅಂತ ಹೇಳ್ಬಿಟ್ಟು. ಒಂದೊಂದು ಪಾರ್ಲರಲ್ಲಿ ಸುಮ್ಮನೆ ತೋರಿಸ್ತಾರಷ್ಟೇ, ನಮಗೆ ಬೇಜಾರಾಗ್ಬಿಡುತ್ತೆ ಇಷ್ಟು ಲೆಂತ್ ಕಟ್ ಮಾಡಿಬಿಟ್ಟಿದ್ದಾರೆ ಅಂತ. ಬಟ್ ಇವ್ರು ಆ ಥರ ಅಲ್ಲ, ಕೇಳಿಬಿಟ್ಟು ಎಷ್ಟು ಬೇಕು ಅಂತೇಳಿ ಅಷ್ಟಕ್ಕೆ ನೀಟಾಗಿ ಕಟ್ ಮಾಡಿಕೊಡ್ತಾರೆ. ತುಂಬ ಶಾರ್ಟ್ ಮಾಡೋದು ಆ ಥರ ಎಲ್ಲ ಮಾಡೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕಟ್ ಮಾಡಿಸಿದ್ರೆ ಇವ್ರ ಹತ್ರ ಕೆಲವ್ರ ಹತ್ರ ಹೇಳ್ತಾರಲ್ವ, ಕೂದಲು ಕಟ್ ಮಾಡಿಸಿದ್ರೆ ಚೆನ್ನಾಗಿ ಬೆಳೆಯುತ್ತೆ ಅಂತ. ಸೊ ನಮ್ಮ ಚಿನ್ನೂ ಅದೇ ಹೇಳ್ತಿದ್ಲು, ಅಕ್ಕ ಚೆನ್ನಾಗಿ ಬೆಳೀತಾ ಇದೆ ಅಲ್ವಾ ಅಂತ. ಕೆಲವು ವೀಡಿಯೋದಲ್ಲಿ ಚಿನ್ನು ಕೂದಲು ನೋಡ್ಬೋದು ಒಂಥರ ಆಗಿತ್ತು, ಬಟ್ ಇವು ಇತ್ತೀಚೆಗೆ ತುಂಬ ಚೆನ್ನಾಗಿ ಬರ್ತಾ ಇದೆ ಅವಳ ಕೂದಲು. ಆರು ತಿಂಗಳಿಗೆ ಏಳು ತಿಂಗಳಿಗೆಲ್ಲ ಒಂದ್ಸಲ ಟ್ರಿಮ್ ಮಾಡಿಸ್ಕೊಬೇಕು, ಆವಾಗ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಈ ಸ್ಪ್ಲಿಟ್ ಸೆಂಟ್ಸು ಆ ಥರ ಇರೋದೆಲ್ಲ ಹೊರ್ಟೋಗ್ಬಿಡುತ್ತೆ, ನೀಟಾಗಿ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ಉದ್ದ ಬಂದಿರೋ ಕೂದಲೆಲ್ಲ ನೀಟಾಗಿ ತೆಗೆದ್ರೆ ದಪ್ಪಕ್ಕೆ ನೀಟಾಗಿ ಕಾಣುತ್ತೆ. ಸೊ ಇವಾಗ ನಂದು ಅಷ್ಟೇ ಹೇರ್ ಸ್ಟೈಲ್ ಮಾಡ್ತಾ ಇದ್ದಾರೆ. ನನಗೂ ಅನಿಸ್ತಾ ಇತ್ತು ತುಂಬ ದಿನ ಆಯಿತು, ಸ್ವಲ್ಪ ನಂದು selfcare ಎಲ್ಲ ಬಿಟ್ಬಿಟ್ಟಿದ್ದೆ. ಸೊ ಮಾಡೋಣ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು haircut ಮಾಡಿಸಿ ನಮ್ಮ ಹಸ್ಬೆಂಡು ಕೇಳಿದೆ, ಇಲ್ಲ ಮಾಡಿಸ್ಕೊಳ್ಳಿ ಪರವಾಗಿಲ್ಲ ಅಮ್ಮ ಮಗಳು ಅಂತ ಹೇಳಿದ್ರು. ಸೊ ಅದಕ್ಕೆ ಅವಳಿಗೂ ಮಾಡಿಸ್ಬಿಟ್ಟು ನಾನು ಮಾಡಿಸ್ಕೊತಾ ಇದ್ದೀನಿ. ಬಟ್ ನಂಗೆ ಕಟ್ ಮಾಡಿದ್ಮೇಲೆ ಸ್ಯಾಟಿಸ್ಫೈಡ್ ಆಯಿತು, ಹೌದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅದಕ್ಕೆ ತುಂಬ ಕಾಂಪ್ಲಿಮೆಂಟ್ಸ್ ಕೂಡ ಸಿಕ್ಕಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಹೇಗೆ ಕಾಣಿಸ್ತಾ ಇತ್ತು, ಎಲ್ಲಿ ಕಾಂಪ್ಲಿಮೆಂಟ್ ಸಿಕ್ತು ಅಂತ ಅನಿಸ್ತು. ಒಂದ್ಸಲಿ ಕಟ್ ಮಾಡಿದಾಗ ಅಯ್ಯೋ ಇಷ್ಟು ಕಟ್ ಮಾಡಿಸ್ಬಿಟ್ರಾ, ಇಷ್ಟು ತುಂಡ ಆಯಿತಾ ಅಂದ್ಬಿಟ್ರೆ ಒಂಥರ ಬೇಜಾರಾಗ್ಬಿಡುತ್ತೆ. ಲೇಡೀಸ್ ಹಂಗೆ ಅಲ್ವಾ, ಇಷ್ಟು ಉದ್ದ ಕಟ್ ಮಾಡಿಬಿಟ್ಟಿದ್ದಾರೆ, ಇಷ್ಟು ಉದ್ದ ಆಯಿತು, ಇಷ್ಟು ಶಾರ್ಟ್ ಮಾಡಿಬಿಟ್ಟಿದ್ದೀರಾ ಅಂತ. ಬಟ್ ನಾನು ಕಟ್ ಮಾಡಿಸಿದ್ಮೇಲೆ ಒಂದು ಇಬ್ಬರು ಮೂರು ಜನ ಚೆನ್ನಾಗಿದೆ, ನಾವು ಮಾಡಿಸ್ಕೊಬೇಕು, ಸ್ವಲ್ಪ ಮಾಡಿಸ್ಕೊಂಡ್ರೆ ಸಾಕಲ್ವಾ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಅದು ಅದನ್ನೆಲ್ಲ ಕೇಳಿ ಖುಷಿ ಆಯಿತು, ಹೌದು ನಾನು ಕಟ್ ಮಾಡಿಸಿದ್ದು ಚೆನ್ನಾಗಿದೆ ಅನಿಸುತ್ತೆ, ಅದಕ್ಕೆ ಎಲ್ಲರೂ ಹೀಗೆ ಹೇಳ್ತಾ ಇದ್ದಾರೆ ಅಂತ. ನನಗಂತೂ ಇಷ್ಟ ಆಯಿತು. ತುಂಬ ಓವರಾಗಿ ಮೇಕಪ್ ಮಾಡಿಕೊಂಡು ಓವರಾಗಿ ಇದು ಮಾಡೋಕ್ಕಾಗಿಲ್ಲ ಅಂತಂದ್ರೂ ಏನಪ್ಪ ನಾವು ಮದುವೆ ಆಗಿದೆ ಮಕ್ಕಳಾಗಿದೆ ಅದೆಲ್ಲ ಮಾಡಬೇಕಾ ಅಂತ ಅಂದ್ಕೊಂಡ್ರೆ ನಮ್ಮ ನಮ್ಮದು ಒಂದೇ ಲೈಫ್ ಅಲ್ವಾ ಇರೋದು, ಇನ್ನೊಂದು ಲೈಫ್ ಸಿಗತ್ತಾ ನಮಗೆ? ಸೊ ಅದಕ್ಕೋಸ್ಕರ ನಮಗಿರೋ ಒಂದು ಲೈಫಲ್ಲಿ ಮಕ್ಕಳನ್ನೂ ನೋಡ್ಕೋಬೇಕು, ಅದ್ರ ಜೊತೆ ನಮ್ಮ ಬಗ್ಗೆನೂ ಸ್ವಲ್ಪ ಕೇರ್ ಮಾಡಬೇಕು. ಈ ಥರ ಒಂದ್ಸಲ ಯಾವಾಗಲೂ ನೀಟಾಗಿ ಹೇರ್ ಸ್ಟೈಲ್ ಮಾಡಿಸ್ಕೊಂಡು ನಾವು ನೀಟಾಗಿ ಫೇಶಿಯಲ್ ಆ ಥರ ಎಲ್ಲ ಮಾಡಿಸ್ಕೊಂಡಾಗ ನಮಗೂ ಸಮಾಧಾನ ಸಿಗುತ್ತೆ, ನಮ್ಮದು ಅಂತ ಒಂದು ಟೈಮ್ ಸಿಗುತ್ತೆ. ಯಾವಾಗಲೂ ಒಂದ್ಸಲ ಯೋಚನೆ ಮಾಡಿದಾಗ ಏನು ಬರೀ ಮಕ್ಳಿಗೋಸ್ಕರ ಮಾಡಿದ್ವಿ, ಗಂಡಂಗೋಸ್ಕರ ಮಾಡಿದ್ವಿ, ಈ ಥರ ಕಷ್ಟ ಇತ್ತು, ಆ ಥರ ಇತ್ತು, ಅವಾಗ ಏನೂ ಮಾಡೋಕ್ಕಾಗಿಲ್ಲ ಅಂತ ಯೋಚನೆ ಮಾಡೋದಕ್ಕಿಂತ ಹೌದು ಇತ್ತು, ಆದರೆ ಅದರಲ್ಲೂ ಸ್ವಲ್ಪ ನಾನು ಈ ಥರ ಆರಾಮಾಗಿದ್ದೆ, ಇಷ್ಟು ಎಷ್ಟೇ ಇದ್ದಿದ್ರೂ ಇಷ್ಟು ಖುಷಿಯಾಗಿದ್ದೆ, ನನಗೋಸ್ಕರ ನಾನು ಟೈಮ್ ಕೊಟ್ಕೊಂಡಿದ್ದೆ ಅನ್ನೋದು ಒಂಥರ ಚೆನ್ನಾಗಿರುತ್ತೆ. ಆಮೇಲೆ ಯಾರಾದ್ರೂ ಈ ಥರ ಏ ಚೆನ್ನಾಗಿ ಕಾಣ್ತಾ ಇದೆ, ಏ ಚೆನ್ನಾಗಿದೆ ಇವಾಗ, ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಅಂತಂದಾಗ ಏನೋ ಒಂಥರ ಖುಷಿ ಅನಿಸುತ್ತಲ್ವ. ಆಗ ಒಂಥರ ಓ ನಂದು ಒಂದು ಲೈಫ್ ಚೆನ್ನಾಗಿದೆ, ನನಗೂ ನಂದು ಲೈಫ್ ಇದು ಅಂತ ಅನಿಸುತ್ತೆ. ಅವ್ರಿಗೋಸ್ಕರ ಇದ್ದೆ ಅಂದೆ ಅನ್ನೋದಕ್ಕಿಂತ ನಮಗೋಸ್ಕರ ನನಗೋಸ್ಕರ ಇದ್ದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ ನಮಗೋ ನಮ್ಮವ್ರಿಗೋಸ್ಕರನೂ ಬದುಕಬೇಕು, ನಮಗೋಸ್ಕರನೂ ಬದುಕಬೇಕು. ಆವಾಗಲೇ ಲೈಫು ಪರಿಪೂರ್ಣ ಆಗೋದು. ಅದ್ರ ಜೊತೆಗೆ ಸ್ವಲ್ಪ ಫ್ರಂಟ್ ಕಟ್ ಮಾಡಿಸೋಣ ಅಂದ್ಬಿಟ್ಟು ಮಾಡಿಸ್ಕೊತಾ ಇದ್ದೀನಿ. ನಂಗೆ ಇಷ್ಟ ಆ ಥರ, ಮೊದಲಿಂದ ಚಿಕ್ಕವನಿಂದನೂ ಇಷ್ಟ ನನಗೆ ಫ್ರಂಟ್ ಕಟ್ ಅಂತಂದರೆ. ಸೊ ಅದಕ್ಕೆ ಸ್ವಲ್ಪ ಬ್ಯಾಕ್ ಯು ಶೇಪ್ ಕೊಡಿಸ್ಬಿಟ್ಟು ಮುಂದೆ ಫ್ರಂಟ್ ಕಟ್ ಮಾಡಿಸ್ತಾ ಇದ್ದೀನಿ. ಇವ್ರು ನನ್ನ ಫ್ರೆಂಡ್ ಸುಮಾ ಅಂತಾನೆ. ನಾವು ಎಲ್ ಕೆ ಜಿಯಿಂದ ಟೆಂತ್ವರೆಗೂ ಒಟ್ಟಿಗೆ ಓದಿರೋದು. ಸೊ ಇವ್ರದ್ದೇ ಪಾರ್ಲರ್ ಇದು. ತುಂಬ ಚೆನ್ನಾಗಿ ಮಾಡ್ತಾರೆ ಮಂಡ್ಯದಲ್ಲಿ. ನನಗೆ ಸಖತ್ ಇಷ್ಟ. ಇಲ್ಲೇ ಯಾವಾಗ್ಲೂ ಇಲ್ಲೇ ಬರೋದು ನಾನು. ತುಂಬ ಜನ ಬರ್ತಾರೆ, ಪಾಪ ತುಂಬ ಬ್ಯುಸಿ ಇದ್ಲು ನಿನ್ನೆ, ಅದಕ್ಕೆ ಸಿಕ್ಕಿರಲಿಲ್ಲ. ಸೊ ಇವತ್ತು ಇವತ್ತು ಬರೋದಕ್ಕೆ ಹೇಳಿದ್ಲು. ಸೊ ಅದಕ್ಕೆ ಬಂದು ಎಲ್ಲ ಮಾಡಿಸ್ಕೊತಾ ಇದ್ದೀವಿ. ಎಷ್ಟೇ ಹೊತ್ತೇ ಆದ್ರೂ, ಎಷ್ಟೇ ಲೇಟ್ ಆದ್ರೂ, ಎಷ್ಟೇ ಜನ ಇದ್ರೂ ಖುಷಿ ಖುಷಿಯಾಗಿ ಮಾಡಿ ಮೇ haircut ಆಗಲಿ, ಐಬ್ರೋಸ್ ಆಗಲಿ ಚೆನ್ನಾಗಿ ಮಾಡಿ ಕಳಿಸ್ತಾರೆ. ನನಗೆ ತುಂಬ ಇಷ್ಟ ಆಗತ್ತೆ. ನನ್ನ ಫ್ರೆಂಡ್ ಅಂತ ಹೇಳ್ತಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ. ಇವಾಗ ನಂದು haircut ಹೇಗೆ ರೆಡಿಯಾಗಿದೆ ನೋಡೋಣ ಬನ್ನಿ. ನನಗಂತೂ ಸಖತ್ ಕ್ಯೂರಿಯಸ್ ಇತ್ತು ಹೇಗೆ ಬರುತ್ತೋ ಏನೋ ಅಂತ ಹೇಳ್ಬಿಟ್ಟು. ಬಟ್ ವಿಡಿಯೋ ನೋಡಿದ್ಮೇಲೆ ಖುಷಿ ಆಯಿತು, ಹೌದು ಚೆನ್ನಾಗಿ ಬಂದಿದೆ ಅಂತ. ಇರಿ ನನ್ನ ಕೂದಲು ಬಾಚ್ಬಿಟ್ಟು ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೆ ಕ್ಲಿಪ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರ್ಧಕ್ಕೆ ತೆಗೆದು ಕ್ಲಿಪ್ ಹಾಕಿದ್ರೆ ಅದು ಶೇಪು ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಒಂಥರ ಚೆನ್ನಾಗಿ ಅನಿಸ್ತಾಯಿತ್ತು. ತುಂಬ ದಪ್ಪಕ್ಕೆ ಕಾಣಿಸ್ತಾಯಿತ್ತು, ಕೆಳಗಡೆ ಸ್ವಲ್ಪ ಸಣ್ಣ ಆಗಿಬಿಟ್ಟಿತ್ತು. ಅದೆಲ್ಲ ತೆಗೆದ್ಮೇಲೆ ಮೇಲ್ಗಡೆ ತುಂಬ ದಪ್ಪಕ್ಕೆ ಚೆನ್ನಾಗಿ ಕಾಣಿಸ್ತಾಯಿತ್ತು. ನನಗಂತೂ ಸ್ಯಾಟಿಸ್ಫೈಡ್ ಆಯಿತು. ಎಲ್ಲರೂ ಅದೇ ಹೇಳ್ತಾಯಿದ್ರು, ಅವ್ರವ್ರು ಮಾಡಿಸ್ಕೊಂಡಾಗ ಎಲ್ಲರೂ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ನನಗೂ ನನಗೂ ಅಂತ. ಯಾಕಂದರೆ ನಾವೆಲ್ಲ ಅಪರೂಪಕ್ಕೆ ಮಾಡಿಸ್ಕೊಂಡಿರೋದು. ಸೊ ಎಲ್ರಿಗೂ ಖುಷಿ ಆಯಿತು. ಒಂಥರ ಡಿಫ್ರೆಂಟ್ ಅನಿಸ್ತು ನಮ್ಮ ಲೈಫ್ ನಮಗೇನೆ ಚೆನ್ನಾಗಿ ಅನ್ನಿಸ್ತು. ನೀವು ಅಷ್ಟೇ ಲೈಫಲ್ಲಿ ಒಂದು ಚೇಂಜಸ್ ಇಟ್ಕೊಳ್ಳಿ, ಆವಾಗ ಲೈಫಲ್ಲಿ ಮತ್ತೆ ಬದುಕೋದಕ್ಕೆ ಖುಷಿ ಅನಿಸುತ್ತೆ. ಈಚೆ ಕಡೆ ಬರೋಷ್ಟ್ರಲ್ಲಿ ನೋಡಿ, ನಾವು ಮಧ್ಯಾಹ್ನ ಬಂದಿದ್ದು ಒಂದು ಮೂರು ಗಂಟೆ ನಾಲ್ಕು ಗಂಟೆ ಹಂಗೆ ಬರೋ ಎಲ್ಲ haircut shopping ಎಲ್ಲ ಮುಗಿಸಿ ಬರೋಷ್ಟ್ರಲ್ಲಿ ನೈಟ್ ಆಗಿಬಿಟ್ಟಿದೆ. ಮೇಲೆ ನಮ್ಮ ನನ್ನ ತಂಗಿ ಅದು ಹಕ್ಕಿಗಳು ನೋಡೋಕೆ ಅಂದ್ಲು, ಅದು ಗಿಳಿಗಳು, ಅಷ್ಟೊಂದು ಗಿಳಿಗಳು ಹೋಗಿ ಆ ಮರದಲ್ಲಿ ಕುತ್ಕೊತಾ ಇದೆ.
ಅಪ್ಪಿಮಾ ಏನ್ ಮಾಡ್ತಾ ಇದ್ರಿ? ಅವಳು ಇವರೆಲ್ಲ ಬಂದ್ರೆ ಆ ಕಡೆ ಬಳಸ್ಕೊಬತ್ತವಳು ನಾನು ನೋಡಕ್ಕೆ. ಅಪ್ಪಿ
ತಗೊಳ್ಳೆ, ಇಸ್ಕೊಳೆ. ಹ್ಞೂ, ನಿಮ್ಮ ದೊಡ್ಡಮ್ಮ
ಇರ್ದೇನು ಮಾಡೋಳು? ಅವಳು ಎತ್ಕೊಳೋದು, ಇವಳು ಎತ್ಕೊಳೋದು.
ತಗೋ,
ಇಟ್ಕೋ.
ಇಟ್ಕವಾ
ಇರು, ಎರಡೆರಡು ಬರ್ತವೆ.
ತಮ್ಮ.
ಹೊಡ್ಕೊಡಮ್ಮ.
ಹಾ.
ಗೋವಾ.
ಏ, ನಿಂಗೆ ಇಷ್ಟ ಅಂದ್ರೆ ತಗೊಂಡಿದ್ದು.
ಹಾಗೆ ಬರುವಾಗ ಜಿಲೇಬಿ ತೊಗೊಂಡು ಬಂದಿದ್ವಿ. ಬಿಸಿ ಬಿಸಿ ಜಿಲೇಬಿ ಮಾಡ್ತಾರಲ್ಲಿ. ಸೊ ನನ್ನ ಮಕ್ಕಳು, ನನ್ನ ಮಗಳು ಮತ್ತು ಮೇಘನ್ ಮಗಳು ಎಲ್ಲ ಕಾಯ್ತಾಯಿದ್ರು. ತುಂಬ ಖುಷಿಯಾಗ್ಬಿಟ್ರು ನಮ್ಮನ್ನ ನೋಡಿಬಿಟ್ಟು. ಸೊ ನಮ್ಮದು ಇವತ್ತಿನ ದಿನ ಈ ರೀತಿ ಹೇರ್ ಕಟ್ಟಲ್ಲೇ ಮುಗ್ದೋಯ್ತು. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.